ಸಿದ್ದಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಬಾರಿ ಅವ್ಯವಹಾರ ಕಂಡುಬಂದಿದ್ದು ಸರಿಸುಮಾರು 6.90 ಲಕ್ಷ ರೂಗಳ ಅವ್ಯವಹಾರ ನಡೆದಿದೆ. ಸಂಘದ ಸದಸ್ಯರಾದ ಲಕ್ಷ್ಮೀನಾರಾಯಣರವರು ಸದಸ್ಯರ ಉಳಿತಾಯ ಖಾತೆಯಲ್ಲಿದ್ದ ಹಣವನ್ನು ಸದಸ್ಯರ ನಕಲಿ ಸಹಿ ಹಣ ವರ್ಗಾವಣೆ ಮಾಡಿಕೊಂಡಿದ್ದಾರೆ ಎಂದು ಸಭೆಯಲ್ಲಿ ಆರೋಪಿಸಿ ಇದಕ್ಕೆ ನೇರ ಹೊಣೆಗಾರಿಕೆ ಸಂಘದ ಸಿಇಒ ಹಾಗೂ ಕಾರ್ಯದರ್ಶಿ ಎಂದು ಆರೋಪಿಸಿದರು.
ಗೊಂದಲಗಳಿತ್ತು 44 ಲಕ್ಷದ ಬಗ್ಗೆ. ಅದಕ್ಕೆ ಅವ್ನು ಹೇಳಿದ್ದೀನಿ, ಇನ್ನೊಂದು ವಾರದ ಕೂಡ 44 ಲಕ್ಷ ಯಾವ ಟ್ರಾನ್ಸ್ಫರ್ ಆಗೈತೆ ಅದನ್ನ ಹೇಳ್ಬಿಟ್ಟು ಇದು ಪಾಸ್ಬುಕ್ ಎಂಟ್ರಿ ಮಾಡಿ ರೈತರು ಕೊಡಬೇಕು. ರೈತರು ಬಂದಾಗ ನಮ್ಗೆ ಸಾಲ ಬೇಡ ಅಂತ ದುಡ್ಡು ಕೊಡೋ ಜವಾಬ್ದಾರಿ ಅವ್ರದ್ದು.
44 ಲಕ್ಷ ಅದೇ ಅಂದ್ರಲ್ಲ, ಈ 44 ಲಕ್ಷ ಇಂಥ ಕಡೆ ಅದೇ ಅಂತ 44 ಲಕ್ಷ ಎಲ್ಲಿದೆ ಅಥವಾ ಇದು ಏನಾಗಿದೆ ಅನ್ನೋದೇ ಕಾರ್ಯದರ್ಶಿಗಳೇ, ಈ 44 ಲಕ್ಷ ಎಲ್ಲಿದೆ ಮತ್ತೆ ಯಾವ ಹೆಡ್ಡಲ್ಲದೆ, ಯಾವ ಬ್ಯಾಂಕ್ ಅಲ್ಲದೆ, ಯಾವ ಅಕೌಂಟ್ ಅಲ್ಲದೆ, ಅದಿಲ್ಲದೆ ಅಲ್ಲದೆ ಇಲ್ಲದೆ ಅಂದ್ರೆ 44 ಲಕ್ಷನೂ ಎಲ್ಲದೆ ಅಂತ ಸುಮ್ಮನೆ ಕೈಲಿ ಮಡಿಕೊಳಕ್ ಅದು ಬರಕಿಲ್ವಲ್ಲ?
ಒಂದ್ ನಿಮಿಷ ತಡ್ರಿ.
44 ಲಕ್ಷ ಎಲ್ಲಿದೆ, ಯಾರ ಹತ್ರ ಇದೆ?
DCC bank ನಾವು 28 ಲಕ್ಷ ಎಕ್ಸೆಸ್ ಇವೆ DCC ಬ್ಯಾಂಕಲ್ಲಿ 28 ಲಕ್ಷ. ನಾವು ಈಗ ಕೆಸ್ತೂರು ಕೊಪ್ಪಳ ಸೊಸೈಟಿಗೆ 10% ನಂಗೆ ದುಡ್ಡು ಅಲ್ಲೇ 9 9 18 ಲಕ್ಷ ದುಡ್ಡು ಆಲ್ರೆಡಿ ಕೊಟ್ಬಿಟ್ಟಿದ್ದೀವಿ ಅವ್ರಿಗೆ. ಯಾರು ದುಡ್ಡು? ನಾವು ಅವರು 10% ಇತ್ತಲ್ಲ. ಈಗ ನಾವು DCC bank ನಮ್ದು ಹೆಚ್ಚು ಕೊಡ್ಕೋತು, ಅವ್ರದ್ದು 1.1 ಕೋಟಿ ಸಾಲನ ಕಳಿಸ್ಬಿಟ್ಟ ನಾವು ಅವ್ರನ್ನ ಈಗ 10% ಇದನ್ನಾಕ್ಸಿ. ಜೊತೆಗೆ ನಾವು DCC ಬ್ಯಾಂಕ್ಗೆ ನಾವು 28 ಲಕ್ಷ ಎಕ್ಸೆಸ್ ಇವೆ, ಅರ್ಥ ಆಯ್ತಾ? DCC
ಆಮೇಲೆ ಪ್ರೇಮ್ ಅವರೇ, ಒಂದೇನ್ ಗೊತ್ತಾ, ಜನರಲ್ ಬಾಡಿ ಮೀಟಿಂಗ್ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ, ಅಧ್ಯಕ್ಷರಿಗೂ ಗೊತ್ತು, ನಿಮಗೂ ಗೊತ್ತು, ಡೈರೆಕ್ಟರ್ಗಳಿಗೂ ಗೊತ್ತು. ಜನಕ್ಕೆ 3-3 ದಿನ ನನಗೆ ನಿಮ್ಮ ಇನ್ವಿಟೇಷನ್ ಆಹ್ವಾನ ಪತ್ರಿಕೆ ತಲುಪುತ್ತೆ ಅಲ್ವೇ? ನೀವು ಒಂದು ವಾರ ಮುಂಚಿತವಾಗಿ ಪ್ರಶ್ನೆ ಕೊಡಿ ಅಥವಾ ಅದಕ್ಕೇನು ಬೇಕು ಕೇಳಬೇಕಾದ್ರೆ ಲಿಖಿತವಾಗಿ ಕೊಡಿ ಅಂತೀರಿ. ಅವ್ರಿಗೆ ತಲುಪಿರೋದು 3 ದಿನ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲಿ ಬಂದಾಗ ಪುಸ್ತಕಗಳನ್ನ ಅವನ್ನ ಸರಿಯಾದ ರೀತಿಲಿ ಬರ್ಕೊಂಡು ಇಟ್ಕೋಬೇಕು. ಆಮೇಲೆ ಎರಡನೇದು, ಈ ವರದಿಯನ್ನ ಮುಂದ್ವರ್ಷ ಪ್ರಶ್ನೆಗಳನ್ನ ಕೇಳಿದ್ರು ಅಂತ, ಆಗ ಜನ ಇಂಥ ಪ್ರಶ್ನೆ ಕೇಳಿದ್ರು, ಇಂಥ ಉತ್ತರ ಕೊಟ್ಟರು ಅಂತ ನೀವು ಬಂದು ಇಲ್ಲಿ ಎಲ್ಲ ಫೈಲ್ ಹುಡ್ಕಿದ್ರೆ ಅವು ಸಿಗಕ್ಕಿಲ್ಲ, ಇವ್ರಿಗೆ ಟೈಮ್ ಆಯ್ತದೆ, ಮನೆ ಹೋಗೋಣ. ಮೊಸರನ್ನ ಚಿತ್ರಾನ್ನ ಅವೆಲ್ಲ ಮಾಮೂಲಿ. ಆದ್ರೂ ನೀವೆಲ್ಲಿ ಅವಕ್ಕೆಲ್ಲ ಈಗ 44 ಲಕ್ಷಕ್ಕೆ ನೀವು ಸರಿಯಾದ ಮಾಹಿತಿನೇ ಹೇಳಿಲ್ಲ.
40 ಲಕ್ಷದಲ್ಲಿ 20 ಲಕ್ಷ ಎಲ್ಲರೇನು ಗೊತ್ತಿಲ್ಲ ಅಂತ ನಾನು ಹೇಳೋದು. ಆ 20 ಲಕ್ಷ ತಗೊಳಕ್ಕೆ ನಿಮ್ಗೆ ಅನುಕೂಲ ಇರ್ತದೆ. ಅದೇ ರೈತರ ಸಾಲ ಅದಕ್ಕೆ ಕಟ್ಬಿಟ್ಟು ರಿನ್ಯೂ ಮಾಡ್ಕೊಡಿ ಮಾಡಿ ಅದನ್ನ. ಅದ್ಯಾಕೆ ಮಾಡಕ್ಕಿಲ್ಲ? ಅದ 20 ಲಕ್ಷ ಮಾತ್ರ ನಾವು ನಿಮ್ಗೆ ಯಾತಕ್ಕೆ ಬೇಕಾದ್ರೂ ಉಪಯೋಗಿಸ್ಕೋಬಹುದು, ರೈತರಿಗೆ ಉಪಯೋಗಿಸಿ ಅದ ಕಷ್ಟದಲ್ಲಿರೋರ್ಗಾರ ಆಯ್ತದೆ.
ಮಾಡಿ ಅಂತ ಹೇಳಿದ
ಮಾಡಿ.
ಹಿಂದೆ ಏನು ಲೆಕ್ಚರಲ್ಲಿ ಇತ್ತಲ್ಲ, ಇದಾಗಿತ್ತಲ್ಲ ಆಲ್ಟ್ರೇಷನ್, ಅದನ್ನೇ ಕಾಪಿ ಮಾಡಿದ್ದೀನಿ. ಆಲ್ಟ್ರೇಷನ್ ಮಾಡಬೇಡಪ್ಪ, ಒರಿಜಿನಲ್ ಮೂಲ ಇರಲಿ ಅಂತ. ನೀವು ಆ ಲೆಕ್ಕಾಚಾರಕ್ಕೆ ಹೋದ್ರೆ ಇಲ್ಲಿ ಯಾವುದೋ ಒಂದು 19,477 250 ಕೂರಿಸ್ಬೇಕಾಗೋದು. ಸರಿ ಅಣ್ಣ, ಒರಿಜಿನಲ್ ಏನೈತೆ ಅದನ್ನೇ ಕೂರಿಸಿದ್ದೀನಿ ಲೆಜರಲ್ಲಿ. ಅನುಮಾನ ಯಾರಿಗಾರು ಇದ್ರೆ ಬೇಕಾದ್ರೆ ಲೆಜರ್ನ ಯಾವ್ದಾದ್ರು ಒಂದು ಲೆಜರ್
ಅಧ್ಯಕ್ಷರೇ, ಈಗ ನೀವು ಪಾಸ್ಬುಕ್ ಕೊಡ್ತೀನಿ ಅಂದ್ರೆ ಎಂಟ್ರಿ SB ಎಂಟ್ರಿಯ ಎಷ್ಟು ವರ್ಷಕ್ಕೆ ಕೊಡ್ತೀರಿ?
ಏನೈತೆ ಫುಲ್ ಕೊಡ್ತೀವಿ.
ಇವತ್ತು ಕೊಡ್ತೀರಿ?
ಇಲ್ಲ, ಇವತ್ತು
217 ಅದನ್ನ ಕೊಡ್ತೀವಿ. ನಾವೆಲ್ಲ ಟ್ರಾನ್ಸಾಕ್ಷನ್ ಮಾಡಿದ್ವಿ,
ಹದಿನೇಳು ಅದೇ ಕೊಡ್ತೀನಿ.
ಸೈನ್ ಹಾಕಿದೀವ ಇಲ್ಲೋ ಗೊತ್ತಾಗುತ್ತೆ.
ಸರಿ, ನಾನು ನಿಮ್ಗೆ ಅನುಮಾನ ಪರಿಹಾರ ಆಯ್ತದಲ್ಲ.
ಅಧ್ಯಕ್ಷರೇ, ಈಗ ಪಾಸ್ಬುಕ್ ಕೊಡೋ ಅಂತ ಒಂದೇ ಒಂದ್ ಸೆಕೆಂಡ್.
ಅದೇ ಡ್ರಾ ಮಾಡಿದ್ರ ಅಂತ ಕೇಳ್ತಾ ಇರೋದವ್ರು, ಡ್ರಾ ಮಾಡಿದ್ರು ತಾನೇ ಅಂತ.
ಡ್ರಾ ಮಾಡಿದ್ರೆ ಓಚರ್ ಇರ್ತದೆ, ಡ್ರಾ ಮಾಡಿಲ್ಲ ಅಂದ್ರೆ
ಡ್ರಾ ಮಾಡಿದ್ರೆ ಓಚರ್ ಮತ್ತು ಓಚರ್ ಇರ್ತಕ್ಕ
ಡ್ರಾ ಮಾಡಿಲ್ಲ ಅಂದ್ರೆ ಅದು ರೈತರು ಬಂದು ದುಡ್ಡು ಇಲ್ಲ ಇಲ್ಲ, ಕಲೆಕ್ಟ್ ಮಾಡ್ಕೊಳ್ಳಿ ಕಾರ್ಯದರ್ಶಿ ಹತ್ರ.
ದುಡ್ಡು ಇಸ್ಕೊತಾರೆ ಅಷ್ಟೇ.
ಈಗ ಲಕ್ಷ್ಮೀ ಸರ್ ಹೇಳ್ತಾ ಇರೋದು ಏನ್ ಹಿಂದೆ ಇತ್ತು ಅದನ್ನ ನಮ್ಮ ಪಾಸ್ಬುಕ್ ಎಂಟ್ರಿ ಮಾಡ್ತೀವಿ ಮಾಡಿ ಅಂತ ಹೇಳ್ತಾ ಇದಾರೆ.
ಹೌದು, ಈಗಿರೋ ಪ್ರೆಸೆಂಟ್ ಈಗ ಇರೋದಲ್ಲ.
ನೀವು ಪ್ರೆಸೆಂಟ್ 217 ಮಾಡ್ಬಿಟ್ರೆ
45 ಲಕ್ಷ ಏನಾಯ್ತು ಮತ್ತೆ?
ಐತೆ ಇಲ್ಲ ನೋಡ್ರಿ ಅಂತ ತೋರ್ಸಂಗಿರ್ಬೇಕು.
ಅದ್ರಲ್ಲೇ ಐತಲ್ಲ ನೋಡಿ, ಅದ್ರಲ್ಲೇ ಐತಲ್ಲ.
ಐತೆ ಅಂತ
ನಾವು DCC bank eligible ಬರ್ಲಿ ಅಂತ ಕಟ್ಬಿಟ್ಟಿರ್ತೀವಿ ಕಣ ನಾವು ದುಡ್ಡ. ನಾವು ಓಟ್ ಹಾಕಕ್ಕೆ, ನಾವು ಓಟ್ ಹಾಕಕ್ಕೆ ವಾಪಸ್ ಹಾಕ್ಸ್ಕೊತೀವಿ.
ದುಡ್ಡಿಲ್ಲ DCC bank ಎಲ್ಲ ಏನರ್ಥ ಮತ್ತೆ? ಈಗ ಹೇಳ್ತಾರಲ್ಲ DCC bank ಎಲ್ಲ ಆ ಲೋನ್ ಕಟ್ಟಿವಿ, ಆ ಬಡ್ಡಿ ಕಟ್ಟಿವಿ ಅಂದ್ರೆ.
DCC bank ಅಲ್ಲಿ
ನಾವು ಲೆಟರ್ ಕೊಟ್ಟು ಅದ ವಾಪಸ್ ಹಾಕ್ಸ್ಕೋಬೇಕು DCC bank ಇಂದ ವಾಪಸ್ ಹಾಕ್ಸ್ಕೋಬಹುದು DCC bank ಇಂದ.
89,000 DCC bank ಹೋಗಿ ಪುನಃ ನಮ್ ಶೇರ್ ಅಮೌಂಟ್ DCC bank ಹೋದ್ರೆ ನಮ್ ಸೊಸೈಟಿಗೆ ಏನು ಉಪಯೋಗ?
ಅಲ್ಲ, DCC bank ಅಲ್ಲಿ ನಾವು KC ಸಾಲ ಹೆಚ್ಚ ಕಟ್ಟಿದೀವಿ ಅಂತ ಕಾರಣ KC ಸಾಲ ಬಡ್ಡಿ ಗಿಡ್ಡಿ ಎಲ್ಲ ಕಟ್ಕೊಂಡಿದೀವಿ, ನಮಗ್ ಬರ್ಬೇಕಾದ ಜನಗಳಿಂದ.
ಜನಗಳಿಂದ ವಸೂಲಿ ಮಾಡಿ.
ಅದೇ ಕೇಸ್ ಹಾಕ್ಬೇಕು ಅಂತ.
ನಮ್ ದುಡ್ಡನ್ನ ನೀವು ಕಟ್ಬಿಟ್ಟಾಗ ನಾಳೆ ಸಾಲ ನಮ್ದು.